T20 ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಯಿಂದ ಹೊರಬಿದ್ದಿರುವುದಕ್ಕೆ ಪಾಕಿಸ್ತಾನದಲ್ಲಿ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಟಿವಿ ಚಾನೆಲ್ಗಳು ಮತ್ತು ಪತ್ರಿಕೆಗಳಲ್ಲಿ ಪಾಕ್ ಕ್ರಿಕೆಟಿಗರನ್ನ ಕಂಡ ತುಂಡವಾಗಿ ವಿಮರ್ಶಿಸಲಾಗುತ್ತಿದೆ. ಮಾಜಿ ಕ್ರಿಕೆಟಿಗ ಅಹಮದ್ ಶಹಜಾದ್ ಅಂತೂ ಇಡೀ ಕ್ರಿಕೆಟ್ ತಂಡವನ್ನೇ ಬರ್ಖಾಸ್ತು ಮಾಡಬೇಕು ಎಂಬ ರೀತಿಯಲ್ಲಿ ಹರಿಹಾಯ್ದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಅಣಕಿಸುವ, ಅವಮಾನಿಸುವ ಮತ್ತು ನಿಂದಿಸುವ ಮೀಮ್ಗಳು ತುಂಬಿ ಹೋಗಿವೆ. ಪಾಕಿಸ್ತಾನ ತನ್ನ ಮೊದಲ ಪಂದ್ಯದಲ್ಲಿ ಕ್ರಿಕೆಟ್ ಜಗತ್ತಿನ ಶಿಶು ಅಮೆರಿಕಕ್ಕೆ ಶರಣಾಗಿತ್ತು. ಆ ಬಳಿಕ ಭಾರತದ ಎದುರು ಸೋಲನ್ನು ಅನುಭವಿಸಿತ್ತು. ಆದ್ದರಿಂದ ಪಾಕಿಸ್ತಾನ ಮುಂದಿನ ಹಂತಕ್ಕೆ ತೇರ್ಗಡೆಗೊಳ್ಳುವುದು ಅಮೆರಿಕ ಮತ್ತು ಐರ್ಲೆಂಡ್ ನಡುವಿನ ಪಂದ್ಯವನ್ನು ಅವಲಂಬಿಸಿತ್ತು. ಆದರೆ ನಿನ್ನೆ ನಡೆಯಬೇಕಾಗಿದ್ದ ಈ ಪಂದ್ಯ ಮಳೆಯಿಂದಾಗಿ ರದ್ದುಗೊಂಡಿದ್ದರಿಂದ ಒಂದೊಂದು ಅಂಕವನ್ನು ಎರಡೂ ತಂಡಗಳ ನಡುವೆ ವಿತರಿಸಲಾಯಿತು. ಈ ಹಿನ್ನೆಲೆಯಲ್ಲಿ ಅಮೆರಿಕ ತಂಡ ಸುಲಭವಾಗಿ ಮುಂದಿನ ಹಂತಕ್ಕೆ ತೇರ್ಗಡೆಗೊಂಡು ಪಾಕಿಸ್ತಾನವನ್ನು ಸ್ಪರ್ಧೆಯಿಂದ ಹೊರಕಟ್ಟಿತು. ಇದರ ಬೆನ್ನಿಗೆ ನಾಯಕ ಬಾಬರ್ ಅಜಮ್ ಮತ್ತು ತಂಡದ ವಿರುದ್ಧ ಪಾಕಿಸ್ತಾನದಲ್ಲಿ ಇನ್ನಿಲ್ಲದ ಆಕ್ರೋಶ ಸೃಷ್ಟಿಯಾಗಿದೆ. ನಾಯಕ ಬಾಬರ್ ಅಜಮ್, ವಿಕೆಟ್ ಕೀಪರ್ ಮೊಹಮ್ಮದ್ ರಿಜ್ವಾನ್ ಮತ್ತು ಆರಂಭಿಕ ಬೌಲರ್ ಶಾಹೀನ್ ಅಫ್ರಿದಿಯನ್ನ ತಂಡದಿಂದ ಹೊರಹಾಕಬೇಕು ಎಂದು ಅಹಮದ್ ಶಹಜಾದ್ ಆಗ್ರಹಿಸಿದ್ದಾರೆ. ತನ್ನ ಗೆಳೆಯರು ಮತ್ತು ಸಹ ಆಟಗಾರರನ್ನು ಉಳಿಸಿಕೊಳ್ಳುವುದಕ್ಕಾಗಿ ನಾಯಕ ಬಾಬರ್ ಆಜಮ್ ತಂಡದಲ್ಲಿ ಗ್ರೂಪಿಸಂ ಸೃಷ್ಟಿ ಮಾಡಿದ್ದಾರೆ. ಕಳೆದ 5-6 ವರ್ಷಗಳಿಂದ ಬಾಬರ್ ಆಜಮ್, ಶಾಹಿದ್ ಅಫ್ರಿದಿ, ಮೊಹಮ್ಮದ್ ರಿಜ್ವಾನ್, ಹಾರಿಸ್ ರಹೂಫ್ ಮತ್ತು ಫಖರ್ ಜಮಾನ್ ಮುಂತಾದವರು ತಂಡದಲ್ಲಿ ಕಾಯಂ ಸದಸ್ಯರಾಗಿ ಆಡುತ್ತಿದ್ದಾರೆ. ಈ ಆಟಗಾರರಿಗೆ ತಮ್ಮ ಪ್ರತಿಭೆಯನ್ನು ತೋರಿಸುವುದಕ್ಕೆ ಸಾಕಷ್ಟು ಸಮಯಾವಕಾಶ ಲಭಿಸಿದೆ. ಆದರೆ ಇವರು ನಿರೀಕ್ಷಿತ ಪ್ರದರ್ಶನ ನೀಡುತ್ತಿಲ್ಲ. ಆದರೆ ಇವರನ್ನು ಉಳಿಸಿಕೊಳ್ಳುವುದಕ್ಕಾಗಿ ಗ್ರೂಪಿಸಂ ಸೃಷ್ಟಿ ಮಾಡಲಾಗಿದೆ. ಈ ಗ್ರೂಪಿಸಂನಿಂದಾಗಿ ಅವರು ತಂಡದಲ್ಲಿ ಉಳ್ಕೊಂಡಿದ್ದಾರೆ. ನಾವು ತಪ್ಪುಗಳಿಂದ ಪಾಠ ಕಲಿಯುತ್ತಿಲ್ಲ. ವೈಯಕ್ತಿಕ ಪ್ರದರ್ಶನದ ಹೊರತಾಗಿ ಒಂದು ತಂಡವಾಗಿ ಪಾಕಿಸ್ತಾನ ಸದಾ ಸೋಲುತ್ತಿದೆ. ಇವರೆಲ್ಲ ಸೋಷಿಯಲ್ ಮೀಡಿಯಾ ಸೃಷ್ಟಿ ಮಾಡಿದ ರಾಜಕುಮಾರರಷ್ಟೇ ಆಗಿದ್ದಾರೆ. ಆದರೆ ಆಟಗಾರರಾಗಿ ಇವರಿಂದ ಪಾಕಿಸ್ತಾನ ತಂಡಕ್ಕೆ ಏನೇನೂ ಲಭಿಸುತ್ತಿಲ್ಲ. ಈ ಆಟಗಾರರು ತಂಡದಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಶಹಜಾದ್ ಪಾಕಿಸ್ತಾನದ ಟಿವಿ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿದ್ದಾರೆ. ಆದ್ದರಿಂದ ಬಾಬರ್ ಆಜಮ್ ಸಹಿತ ಹಿರಿಯ ಆಟಗಾರರ ವಿರುದ್ಧ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ. ಈ ಬಾರಿ ಪಾಕಿಸ್ತಾನ ಕ್ರಿಕೆಟ್ ತಂಡವಲ್ಲದೆ ಶ್ರೀಲಂಕಾ ಮತ್ತು ನ್ಯೂಜಿಲೆಂಡ್ ತಂಡಗಳು ಕೂಡ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಮುಂದಿನ ಹಂತಕ್ಕೆ ತೇರ್ಗಡೆಗೊಳ್ಳುವಲ್ಲಿ ವಿಫಲವಾಗಿವೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.